ನೀನ್ಯಾಕಪ್ಪಾಜಿ ನಾಚ್ಕೊಂಡಿದ್ದೆ?
ಏ ಇಲ್ಲ, ಬರ್ತೀನಿ ನೆಕ್ಸ್ಟ್ಗೆ.
ದಯಮಾಡಿ ಕುಮಾರಣ್ಣ ವೋಟ್ ಮಾಡಿ.
ನರೇಂದ್ರ ಮೋದಿ ಅವರ ಬೆಂಬಲಿಸಿ ಇನ್ನೊಂದ್ಸಲಿ ದೇಶದ.
ದಯವಿಟ್ಟು ಕುಮಾರಸ್ವಾಮಿ ಅವರು ಓಟ್ ಹಾಕಬೇಕು, ನರೇಂದ್ರ ಮೋದಿ ಅವರು ಮತ್ತೆ ಪ್ರಧಾನಿ ಮಾಡಬೇಕು.
ಹೋಗೋಣ ಅಲ್ಲಿ ಫೋಟೋಗೆ.
ಭಾರತ್ ರಚ್ಚು.
ಪ್ರಚಾರ ಕಾರ್ಯ ನಮ್ಮ ಎಲ್ಲ ಕಾರ್ಯಕರ್ತರು, ಜನತಾದಳ ಮತ್ತು ಬಿಜೆಪಿಯ ಎಲ್ಲ ಸ್ನೇಹಿತರು ಸೇರಿ ಪ್ರಚಾರ ಕಾರ್ಯ ಶುರು ಮಾಡಿದ್ದೀವಿ. ಚೆನ್ನಾಗಿದೆ. ಕುಮಾರಸ್ವಾಮಿ ಅವ್ರ ಬಗ್ಗೆ ಮತ್ತು ಮೋದಿಯವ್ರ ಬಗ್ಗೆ ನಾವೇನಾದ್ರು ಹೇಳೋದಕ್ಕಿಂತ ಜನನೇ ಹೇಳ್ತಾರೆ, ಎಷ್ಟು ಕೆಲಸ ಮಾಡಿದ್ದಾರೆ, ಅಷ್ಟು ವರ್ಷದಿಂದ ರಾಜಕಾರಣದಲ್ಲಿದ್ದಾರೆ. ಸೊ ರಾಜಕಾರಣದಲ್ಲಿರೋನ್ಗೆ ಗೊತ್ತು ಪ್ರಜಾಪ್ರಭುತ್ವದಲ್ಲಿ ಏನೇನು ಕೆಲಸ ಮಾಡ್ಬೋದು ಅಂತ. ಅಷ್ಟು ಕೆಲಸಗಳನ್ನ ಮಾಡಿದ್ದಾರೆ. ಮತ್ತು ದೇವೇಗೌಡರು ಈ ದೇಶದ ಪ್ರಧಾನಿಯಾಗಿ ಕೂಡ ಕೆಲಸ ಮಾಡಿದ್ದಾರೆ. ಇಷ್ಟೆಲ್ಲ ಅಭಿವೃದ್ಧಿಗಳನ್ನು ನೋಡಿಕೊಂಡು ದಯಮಾಡಿ ಮತದಾರರು ಈ ಬಾರಿಯೂ ಕೂಡ ಭಾರತೀಯ ಜನತಾ ಪಕ್ಷದ ಸಮ್ಮಿಶ್ರ ಅಭ್ಯರ್ಥಿ ಶ್ರೀಯುತ HD Kumaraswamy ಅವ್ರನ್ನ ಈ ಭಾಗದಲ್ಲಿ Mandya ಲೋಕಸಭಾ ಕ್ಷೇತ್ರದಲ್ಲಿ ಆಯ್ಕೆ ಮಾಡೋದ್ರ ಮೂಲಕ ಶ್ರೀಯುತ ಮೋದಿಯವರ ಕೈ ಬಲಪಡಿಸಬೇಕು. ಮುಂದಿನ ದಿನದಲ್ಲಿ ಭಾರತಕ್ಕೆ ಭವಿಷ್ಯವನ್ನು ತರುವಂಥ ನಿಟ್ಟಿನಲ್ಲಿ ಮೋದಿರವರು ಕೆಲಸಗಳನ್ನ ಮಾಡ್ತಾ ಇದ್ದಾರೆ. ಇದೇನು ಯಾರು ಹೇಳೋವಂಥದ್ದೇನಲ್ಲ, ಮಾಧ್ಯಮದ ಮೂಲಕ, ಯೂಟ್ಯೂಬ್ಗಳ ಮೂಲಕ, ಪತ್ರಿಕೆಗಳ ಮೂಲಕ ಮತ್ತು ಜನ ನಾಡಿ ಗೊತ್ತಾಗಿದೆ ಎಲ್ಲರಿಗೂ. ದಯಮಾಡಿ ಮತದಾರರು ಯಾವುದೇ ಆಮಿಷಗಳಿಗೆ ಒಳಗಾಗದೆ ದಯವಿಟ್ಟು ಭಾರತ ಸುಭದ್ರವಾಗಿರಬೇಕು, ನಾವೆಲ್ಲ ನೆಮ್ಮದಿಯಾಗಿ ಜೀವನ ಮಾಡಬೇಕು ಅನ್ನೋ ದೂರದೃಷ್ಟಿ ಇಟ್ಟುಕೊಂಡು ಮೋದಿರವರ ಸರ್ಕಾರನ ಬರಬೇಕು ಅಂದರೆ ಇಲ್ಲಿ HD Kumaraswamy ಅವರಿಗೆ ಮತವನ್ನು ನೀಡಿ ಅವ್ರನ್ನ ಗೆಲ್ಲಿಸಿ ಕಳಿಸ್ಬೇಕು. 400ಕ್ಕೂ ಅಧಿಕ ಲೋಕಸಭಾ ಕ್ಷೇತ್ರಗಳಲ್ಲಿ ಭಾರತೀಯ ಜನತಾ ಪಕ್ಷ ಅಂದರೆ NDA ಪೂರ್ತ ಬಂದು ಈ ದೇಶವನ್ನು ಒಳ್ಳೆಯ ಸುಭದ್ರ ಸರ್ಕಾರವನ್ನು ನೀಡಲಿ, ಜನರಿಗೆ ನೆಮ್ಮದಿ ಮತ್ತು ಸಂತೋಷವನ್ನು ಕೊಡಲಿ ಅನ್ನೋದೇ ನಮ್ಮೆಲ್ಲರ ಯುವಕರ ಆಸೆ. ಎಲ್ಲ ಯುವಕರುಗಳು, ಮಹಿಳೆಯರು, ರೈತರು, ಎಲ್ಲ ವರ್ಗದ ಜನರು, ಎಲ್ಲ ಧರ್ಮದ ಜನರು ಕೂಡ ಈ ಸಂದರ್ಭದಲ್ಲಿ ಮೋದಿಯವರ ಕೈಬಲಪಡಿಸಿ ಗೆಲ್ಲಿಸಬೇಕು ಅಂತೇಳಿ ಈ ಮೂಲಕ ನಮ್ಮೆಲ್ಲರ ಪರ, ನಮ್ಮ ಎಲ್ಲ ಕಾರ್ಯಕರ್ತರ ಪರವಾಗಿ ವಿನಂತಿ ಮಾಡ್ಕೊಳ್ತೀನಿ.